ಅಯ್ಯೋ ಬರ್ರೋ ಬರ್ರೋ ಬರ್ರೋ, ಏನು ಗತಿ ಬಂತಪ್ಪ ನಮ್ಮೂರಿಗೆ? ಏನು ಗ್ರಾಚಾರ ಕಾದಿದೆಯೋ ಏನೋ ಗೊತ್ತಿಲ್ಲ. ಯಾಕೆ ಹಿಂಗೆ ಆಗ್ತಾಯ್ತಪ್ಪ ರಾಮ? ದೇವ್ರ ಪಾಡೆ ಹಿಂಗೆ ಆಗ್ಬಿಟ್ರೆ ಇನ್ನು ನರಮನ್ಸ್ರ ಗತಿ ಏನಾಗನ? ಭಗವಂತ ನೀನೇ ಕಾಪಾಡ್ಬೇಕಣಪ್ಪ ನಮ್ಮೂರ್ನ. ಬರ್ರೋ ಬರ್ರೋ. ಯಾಕಜ್ಜ, ಯಾಕಜ್ಜ, ಏನಾತಜ್ಜ? ತಲೆ ಮ್ಯಾಗ್ ಕೈ ಇಕ್ಕೊಂಡು ಹಿಂಗೆ ಬಡ್ಕೊಂತಿದ್ಯಾ? ಏನಾತು, ಏನಾತಜ್ಜ?
ಯಾಕ್ ರಮಣಯ್ಯ ಈ ವಜ್ಜಿ ಹಿಂಗ್ ಬಡ್ಕೊಂತೈತೆ? ತಲೆ ಮ್ಯಾಗ ಕೈ ಇಕ್ಕೊಂಡು ಬರ್ರೋ ಬರ್ರೋ ಅಂತ ಬಡ್ಕೊಂತೈತೆ. ಯಾಕೆ, ಏನಾಯ್ತಿ ವಜ್ಜಿಗೆ?
ಏನ ಕಣಮ್ಮಣಿ ಸುಶೀಲಮ್ಮ, ನಂಗೂ ಗೊತ್ತಿಲ್ಲ. ಈ ವಜ್ಜ ತಲೆ ಮ್ಯಾಗ ಕೈ ಇಕ್ಕೊಂಡು ಅಯ್ಯೋ ಬರ್ರೋ ಬರ್ರೋ ಅಂತ ಬಡ್ಕೊಂತಿದ್ನಲ್ಲ, ಅದಕ್ಕೆ ನಾನು ಓಡ್ ಬಂದೆ, ಏನಾತ ಎತ್ತಾತ ಅಂತಾನ. ಆ ವಜ್ಜ ಇನ್ನು ಏನು ಹೇಳಿಲ್ಲ. ಅಯ್ಯೋ ರಾಮ, ದೇವ್ರ ಗುಡಿಯಾಗೆ ಹಿಂಗಾಗ್ಬಿಟ್ರೆ ಇನ್ನು ನಮ್ಮ ಮನೆಗೊಳಗೆ ಇನ್ನೇನಾಕೈತಪ್ಪ ಭಗವಂತ? ದೇವ್ಗೆ ರಕ್ಷಣೆ ಇಲ್ದಂಗೆ ಆತಲ್ಲೋ. ದೇವ್ರುಗಳಿಗೆ ರಕ್ಷಣೆ ಇಲ್ಲ ಅಂದರೆ ಇನ್ನು ನರಮನ್ಸರು ನಮ್ಗೆ ಯಾರು ರಕ್ಷಣೆ ಕೊಡ್ತಾರಪ್ಪ ಭಗವಂತ? ನಿನಗೆ ಇಂಥ ಗತಿ ಬಂದ್ಬಿಟ್ರೆ ನಮ್ಮ ಗತಿ ಏನು ಭಗವಂತ? ನೀನೇ ಕಾಪಾಡ್ಬೇಕಪ್ಪ. ಅಜೋ, ಒಂದರ ಒಟ್ಟು ನ್ಯಾಯವಾಗಿ ಹೇಳಜ್ಜ ಅತ್ತ. ಓಹೋ, ದೇವ್ರಿಗೆ ಹಿಂಗಾತು ನಮ್ಮ ಗತಿ ಏನಾತು, ದೇವ್ರಿಗೆ ಹಿಂಗಾತು ನಮ್ಮ ಗತಿ ಏನಾಕೈತು ಅಂತ ನೀನು ಹಿಂಗೆ ತಲೆ ಮ್ಯಾಗ್ ಕೈ ಇಕ್ಕೊಂಡು ಬಡ್ಕೊಂತಿದ್ರೆ ನಾವೇನಂತ ತಿಳ್ಕೊಬೇಕು? ಹೇಳು ನ್ಯಾಯವಾಗ ಅದೇನು? ಆಗಿಂದ ಕೇಳ್ತಾ ಇದ್ದೀನಿ, ಹೇಳಜ್ಜ ಹೇಳಜ್ಜ ಅಂತ ನೀನು ತಲೆ ಮೇಲೆ ಕೈ ಇಕ್ಕೊಂಡು ಹಿಂಗೆ ಹೇಳಿದ್ರೆ ಏನಾತಜ್ಜ ಅಂತದು? ಅಲ್ಲ ಕಣ್ಲ ರಾಮಣ್ಣ, ಎದ್ದಾಗ ಕೈ ಮುಗ್ಯೇನ ಅಂತ ಹೇಳ್ಬಿಟ್ಟು ಮಾರಮ್ಮನ ಗುಡಿ ತಕ ಹೋಗಿದ್ದೆ. ಆ ಮಾರಮ್ಮನ ದೇವಸ್ಥಾನದಾಗ ಇರೋ ಉಂಡಿನ ಯಾರೋ ಒತ್ಕೊಂಡು ಅದೇ ಹೋಗ್ಯವ್ರಲ್ಲೋ, ಬೀಗ ಒಡೆದ್ಬಿಟ್ಟು ಅದ್ರಾಗ ಇದ್ದಿದ್ದು ಬದ್ದಿದ್ದೆಲ್ಲ ದುಡ್ಡೆಲ್ಲ ಒತ್ಕೊಂಡು ಅದೇ ಹೋಗ್ಯವ್ರಲ್ಲ ಪಾಪ. ಆ ದೇವ್ರುಗಳಿಗೆ ಹಿಂಗೆ, ದೇವ್ರ ಗುಡಿಯಾಗೆ ಹಿಂಗೆ ಆದರೆ ನಮ್ಮ ಮನೆಗೊಳಗೆ ಇನ್ನೇನು? ಆ ದೇವ್ರು ಅಂಬೋದೊಂದಿಟ್ಟು ಭಯ ಭಕ್ತಿ ಇಲ್ವಲ್ಲ ಈ ಕಳ್ಳನ ಮಕ್ಕಳಿಗೆ? ಅವ್ರಿಗೆ ಒಳ್ಳೇದಾಕೈತೆ, ಅವ್ರು ಏನಿಲ್ಲ ನಾಸ್ನಾಗ ಹೋಗ್ಬಿಡ್ತಾರೆ. ಮಾರಮ್ಮ ಒಳ್ಳೇಳಲ್ಲಪ್ಪೋ ಭಗವಂತ, ಯಾರು ಹೊತ್ಕೊಂಡೋಗ್ಯಾರಪ್ಪ ಅದನ್ನ? ಹಾಂ, ಏನು ಈಟು ಓಟು ಇತ್ತೇನೋ? ಹೋದ ವರ್ಷದಿಂದನೂ ಮಾರಮ್ಮ ಮಾತಲ್ಲ, ಅವಾಗಿಂದನೂ ಉಂಡೆಗೆ ದುಡ್ಡು ಹಾಕಿದ್ರು ಊರರೆಲ್ಲ ಜನ, ಎಷ್ಟಿತ್ತೋ ಏನೋ. ಈಗ ಹೆಂಗಪ್ಪ ಮಾಡೋದು ದೇವ್ರೇ ಭಗವಂತ? ಇನ್ನೂ ನಮ್ಮೂರಿಗೆ ಏನು ಕೇಡ್ಗಾಲ ಬಂದೈತೋ ಏನೋ.
ಇದೇನ್ ತಾತ ಹಿಂಗೆ ಹೇಳ್ತಿದ್ಯಾ? ಹಂಗಾರೆ ಮಾರಮ್ಮನ ಗುಡಿ ಇರೋ ಉಂಡಿನ ಯಾರ ಮುರ್ದೇವ್ರೆ? ರಾಮ, ಆ ಯಮ್ಮ ಸುಮ್ಮನೆ ಬಿಡ್ತಾಳೆ ಇನ್ನ? ಊರಿಗೇನಿಲ್ಲ ಶಾಪ ಕೊಡ್ತಾಳೆ ಭಗವಂತ. ನನಗಂತೂ ಭಯವಾಕೈತ್ ಕಣಜ್ಜ. ಅಜೋ, ಏನಾಕೈತಜ್ಜ ಊರಿಗೆ ಹಿಂಗೆ ಆಗ್ಬಿಟ್ರೆ? ಅಲ್ಲ, ದೇವಸ್ಥಾನದಗಳು ಉಂಡಿನೇ ಹೊತ್ಕೊಂಡು ಹೋಗಂತ ಜನ ಇದಾರಲ್ಲ ರಾಮ.
ಹ್ಞೂ ಕಣಮ್ಮಣಿ, ನನಗೂ ಅದೇ ಭಯವಾಗ್ತಿರೋದು. ದೇವಸ್ಥಾನದಾಗೆ ಕಳ್ತನ ಆಕೈತೆ ಅಂದರೆ ಇನ್ನು ಒಂಟಿವರೆ ಹೆಂಗಸ್ರನ್ನ ಬಿಡ್ತಾರೆ ಇವರು? ಹೆಂಗಸ್ರು ಕೊಳ್ಳಗಳು ಸರಗಳ್ನು ಬಿಡ್ತಾರೆ, ಬಂಗಾರ ಪಂಗಾರ ಬಿಡ್ತಾರೇನೆ ಅಮ್ಮಣ್ಣಿ? ಯಪ್ಪ ಯಪ್ಪ ಯಪ್ಪ, ಎಂಥ ಕಾಲ ಬಂತಪ್ಪ. ತಿಂಬಕ್ಕೂ ಕುಡಿಯೋಕ್ಕೂ ದೇವಸ್ಥಾನ ಉಂಡಿನೇ ಹೊತ್ಕೊಂಡು ಹೋಗಂತ ಜನ ಬಂದ್ರಲ್ಲ, ಇನ್ನೇನಪ್ಪ ಮಾಡೋದು ಗತಿನ? ಕಳ್ಳನ ಮಕ್ಕಳು ಹೋಗ್ಬಿಟ್ಟು ದುಡ್ಡಿರೋರ್ ತಗನ ಇಸ್ಕೊಂಡು ಭಿಕ್ಷೆ ಬೇಡನ ತಿಂಬಲ್ಲ, ಕಳ್ತನ ಮಾಡ್ಕೊಂಡು ತಿಂತಾರಲ್ಲಪ್ಪ. ದೇವ್ರು ಒಳ್ಳೇದು ಮಾಡ್ತೈತೆ ಇವ್ರಿಗೆ. ಯಪ್ಪ.
ಏನ್ ಸುಶೀಲಮ್ಮ, ಅವನು ಹೇಳ್ತಿರೋದು ಏನಾಗೈತೆ? ಯಾಕೆ ಮಾರಮ್ಮನ್ ಸಾರವ್ರೆ ದೇವ್ರೆ ಊರಾಗೆ? ದೇವ್ರ ಸಾರಿಲ್ ಕಣಜ್ಜೋ, ಮಾರಮ್ಮನ್ ಗುಡಿಯಾಗೆ ಕಳತನ ಕಳತನ ಆಗೈತೆ. ಮಾರಮ್ಮನ್ ಗುಡಿಗೆ ಇದ್ದಿದ್ದು ಉಂಡಿನ, ದುಡ್ಡಾಕ ಉಂಡಿನ ಯಾರೋ ಕಳ್ಳನ ಮಕ್ಕಳು ಒತ್ಕೊಂಡೋಯವ್ರಂತೆ. ಹ್ಞೂ, ಮಾರಮ್ಮನ್ ಗುಡಿಯಾಗೆ ಕಳತನ ಆಯ್ತಂತೆ. ಏನಮ್ಮಣಿ, ಮುಂದಿನ ತಿಂಗಳು ಮಾರಮ್ಗೆ ಆರತಿ ಮಾಡ್ತೀರೆ? ಓ, ತಿರುಗ್ ಖರ್ಚಿಗೆ ಬಂತಮ್ಮ. ಹ್ಞೂ, ಎರಡು ಕುರಿ ಕಡಿಬೇಕು ನಾವೂನು ಮುಂದಿನ ತಿಂಗಳು ಮಾರಮ್ಮನ್ ಮಾಡಿರಿ. ಥೋ, ಈ ಅಜ್ಜುಗೆ ಹೆಂಗಪ್ಪ ಹೇಳೋದು? ಮೊದ್ಲೇ ಕಿವುಡಜ್ಜ ಇದು. ಅಜ್ಜೋ, ಮುಂದಿನ ತಿಂಗಳು ದೇವ್ರು ಮಾಡಲ್ಲ, ಮಾರಮ್ಮನ್ ಗುಡಿಯಾಗಿರೋನ ಉಂಡಿನ ಯಾರ ಕಳ್ಳನ ಮಕ್ಕಳು ಒತ್ಕೊಂಡೋಯವ್ರಂತೆ. ಓ, ದೇವಸ್ಥಾನದ ಕಳ್ತನ ಕಳ್ತನ ಆಯ್ತಂತೆ. ನಿಜವೇನೆ ಅಮ್ಮಣ್ಣಿ? ಯಪ್ಪ, ಎಂತ ಕೆಲಸ ಆಯ್ತು ನೋಡೆ ಸುಶೀಲಮ್ಮು. ಆ ನನ್ನ ತಾಯಿ ಮಾರಮ್ಮ ತಾಯಿ ಸುಮ್ಮನೆ ಕುಂತಿದ್ಲಂತೆ. ಆ ಉಂಡಿ ಹೊತ್ಕೊಂಡು ಹೋಗ್ಬೇಕಾರ ತಾಯಿ ಸುಮ್ಮನೆ ಕುಂತಿದ್ಲೆ. ಸುಮ್ಮನಂತೂ ಬಿಡಲ್ಲ ಬಿಡು, ಕಳ್ಳರನ್ನಂತೂ ಬಿಡಲ್ಲ ಅವಳು ಯಮ್ಮ. ಇನ್ 2-3 ದಿನದಾಗೆ ಆ ಉಂಡೆಗೆ ಹೆಂಗಿತ್ತ ಉಂಡೆ ಹೆಂಗೆ ತಂದು ದುಡ್ಡು ಹಾಕಿ ಹೋಗ್ಲಿಲ್ಲ ಅಂದ್ರೆ ಅವ್ರನ್ನಂತೂ ಸುಮ್ಮನೆ ಬಿಡಲ್ಲ ಮಾರಮ್ಮ ತಾಯಿ. ಹ್ಞೂ, ನಾಸ್ನ ನಾಸ್ನ ಮಾಡ್ಬಿಡ್ತಾಳೆ. ಓ, ಎಂಥ ಕಳ್ಳರು ಉಟ್ಕೊಂಡ್ರಮ್ಮ, ಹೆಂಗ್ ಪ್ರಪಂಚ ಬದ್ಲಾತ್ ನೋಡು. ಯಪ್ಪ ಯಪ್ಪ, ನಾವು ಸಣ್ಣ ಹುಡುಗರಾಗಿದ್ದಾಗ ದೇವ್ರು ದಿಂಡ್ರು ಅಂದ್ರೆ ಕೈ ಎತ್ತಿ ಮುಗಿದ್ಬಿಟ್ಟು ಭಯ ಭಕ್ತಿಯಿಂದ ಇರೋರು. ಹಾ, ದೇವಸ್ಥಾನದ ಏನು ಒಂದು ಹುಲ್ ಕಡ್ಡಿನೂ ಅಲ್ಲಿಂದ ಹೊರಗೆ ತಗೊಂಡು ಹೋಗ್ತಿರಲಿಲ್ಲ, ಅಂತ ಭಯ ಭಕ್ತಿ ಇತ್ತು. ಈಗೇನಮ್ಮ ಕೇಡ್ಗಾಲ ಬಂದಿರೋದು, ರಾಮ ರಾಮ. ಈ ಹುಡುಗನೂ ಈ ಅಮ್ಮಣ್ಣಿ ಹತ್ಲ ಹೋಗ್ಯವ್ರಲ್ಲಪ್ಪ. ಪಾಪ ಮಂಜ, ಅಮ್ಮಣಿ, ಸುಶೀಲಮ್ಮ.
ಅಜ್ಜಿ, ಅಜ್ಜಿ, ಅಜೋಯ್, ಮತ್ತೆ ಮತ್ತೀಗ ಏನ್ ಗೊತ್ತೇ ಮಾರಮ್ಮನ್ ಗುಡಿಯಾಗೆ ಮತ್ತೆ ಮತ್ತೀಗ.
ಏಯ್, ಅದ್ಯಾಕ್ ನ್ಯಾಯವಾಗಿ ಹೇಳಂಗಿದ್ರೆ ಹೇಳ. ಇದೊಂದು ರೂಢಿ ಮಾಡ್ಕಣವ್ನಿ, ಮತ್ತೆ ಮೋತಿಗ ಮತ್ತೆ ಮೋತಿಗ ಅಂತಾನೆ. ಅದೇನು ಹೇಳ್ರಪ್ಪನ? ಗಸ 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 ಓಡ್ ಬಂದು ಮತ್ತೆ ಮತ್ತೀಗ ಅಜ್ಜಿ ಅಜ್ಜಿ ಅಂತಾನೆ. ಹೇಳ, ಅದೇನು ಮಾರಮ್ಮ ಗುಡಿಯಾಗ ಏನಾಯ್ತು?
ಅಜ್ಜಿ, ಮತ್ತೆ ಅದೇ ನಮ್ಮೂರಾಗ ಮಾರಮ್ಮನ್ ಗುಡಿ ಇಲ್ವೇ, ಆ ಮಾರಮ್ಮನ್ ಗುಡಿಯಾಗ ಇಕ್ಕಿರೋ ಉಂಡಿನ ಯಾರೋ ಒಡೆದು, ಅದ್ರಾಗ ಇದ್ದಿದ್ ಬೀಗ ಒಡೆದು ದುಡ್ಡೆಲ್ಲ ಹೊತ್ಕೊಂಡೋಗ್ಯಾರ ಅಂತ ಕಣಜ್ಜಿ. ಅದ್ರಾಗ ಇರೋದ್ನು, ಹ್ಞೂ, ಎಷ್ಟೊಂದು ಇತ್ತಂತ ಗೊತ್ತೇ ದುಡ್ಡು, ಯಾರೋ ಹೊತ್ಕೊಂಡು ಅದೇ ಒಯ್ಯವ್ರಂತೆ. ಅದಕ್ಕೆ ಆ ನಾಗಜ್ಜ ಕೂಗ್ಕೆಂತಿದ್ದ, ಅಯ್ಯೋ ಬರ್ರೋ ಬರ್ರೋ, ಮಾರಮ್ಮನ್ ಗುಡಿಯಾಗಿರೋ ಉಂಡಿ ಯಾರೋ ಹೊತ್ಕೊಂಡೋಗ್ಯವ್ರೆ ಅಂತ ನಾ ಕೂಗುತ್ತಿದ್ದ. ಅದಕ್ಕೆ ಅಮ್ಮಯ್ಯನೂ ರಾಮಣ್ಣಯ್ಯನೂ ಆ ಕಿವುಡಜ್ಜನು ಅಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ರು. ಹ್ಞೂ ಕಣಜ್ಜಿ, ದೇವಸ್ಥಾನದಾಗ ಉಂಡಿ ಯಾರೋ ಹೊತ್ಕೊಂಡು ಅದೇ ಒಯ್ಯವ್ರಂತೆ ಯಪ್ಪ.
ಇದ್ಯಾತಲ್ಲ ಪಾಪ ಹಿಂಗೆ ಹೇಳ್ತಿದ್ಯಾ? ನೀನು ಹೇಳ್ತಿರೋದು ನಿಜಾನೇ ನಾವು? ಹಾ, ಹಂಗಾರೆ ದೇವಸ್ಥಾನದ ಉಂಡಿ ಕದ್ದೇವ್ರು ಯಾರನ? ಎಂತ ಕಳ್ಳನ ಮಕ್ಕಳ ಇದಾರಪ್ಪ ಭಗವಂತ. ಅಮ್ಮ ತಾಯಿ, ಯಾಕೆ ತಾಯಿ ಹಿಂಗಾತು ನಿನಗೆ? ಹಾ, ನಿನ್ನ ಸನ್ನಿಧಾನಕ್ಕೆ ಬಂದು ನಿನ್ನ ಮುಂದಿರೋ ಉಂಡಿನೇ ಹೊತ್ಕೊಂಡು ಹೋಗೋವರೆಗೂ ನೀನು ಏನು ಮಾಡ್ತಿದ್ದೆ ತಾಯಿ? ಕಣ್ಣು ಮುಚ್ಕೊಂಡು ಕುಂತಿದ್ದೇನಮ್ಮ ತಾಯಿ. ನಿನ್ನ ಗತಿನೇ ಹಿಂಗಾಗ್ಬಿಟ್ರೆ ನಮ್ಮಂಥ ನರಮನ್ಸ್ರ ಗತಿ ಏನಾಗನ? ಬಡಪಾಯಿಗಳ ಗತಿ ಏನಾಗನ ತಾಯಿ ಭಗವಂತ. ಎಲ್ಲ ಪಾಪ ಎಲ್ಲ ಮಾತಾಡ್ತಿರೋದಂಗೆ ನಡಿಯಲ್ಲ, ಹೋಗೋಣ.
ಅದೇನಾ ನರ್ಸಕ್ಕಯ್ಯರ್ ಮಂತಾಗಿ ಅಜ್ಜ ಅಮ್ಮಯ್ಯ ಎಲ್ಲ ಇದ್ರು, ಬಾರಾಜಿ ಹೋಗೋಣ.
Excuse me, my dear peoples, what's happening here? Oh, my sweetheart, my wife is there. Sushila? Hey Sushila. ಓ, ಕಿವುಡಾಜ್ ಬೇರೆ ನಿಂತ್ಕೊಂಡವನೇ. ಕಿವುಡಾಜ, ಓ, ನಿನಗೆ ಕೇಳಿಸಲ್ಲ ಬಿಡು. ರಾಮಣ್ಣರೇ, ನಮಸ್ಕಾರ. ನಾವು ಬಂದಿದ್ದೀವಿ, ಸ್ವಲ್ಪ ಈ ಕಡೆ ಮಾತಾಡಿಸ್ತೀರಾ ರಾಮಣ್ಣರೇ?
ಏ, ಒಂದ್ರ ಒಟ್ಟು ಸುಮ್ಮನಿರಕ್ಕಾಗಲ್ವೇ ನೀನು? ಇಲ್ಲಿಗೂ ಕುಡ್ಕೊಂಬಂದಿದ್ಯಾ ನೋಡು. ಆ ಮಾರಮ್ಮನ ಗುಡಿಯಾಗೆ ಇದ್ದಿದ್ದು ಉಂಡಿನ ಯಾರ ಕಳ್ಳನ ಮಕ್ಕಳು ಒತ್ಕೊಂಡವ್ರಂತೆ. ಹ್ಞೂ, ಈ ಅಜ್ಜ ಹೋಗಿದ್ನಂತೆ, ಕೈ ಮುಗಿಯನ ಅಂತನ, ಯಾರ ಒತ್ಕೊಂಡು ಅದೇ ಹೋಗ್ಯವ್ರಂತೆ. ಅದನ್ನೇ ಮಾತಾಡ್ತಾ ಇದ್ದೀವಿ. ಇಲ್ಲಿಗೂ ಬಂದಿದ್ಯಾ ನೀನು? ಕುಡ್ಕೊಂಡು ಇಂಗ್ಲೀಷ್ನ ಮಾತಾಡ್ಕೊಂಡು. ನಡಿ ಇಲ್ಲಿಂದ ಆಸ್ಕಿ.
ಓ, ಇದ ವಿಷಯ. ಓಕೆ, ಓಕೆ. ಹಂಗಾದ್ರೆ ದೇವಸ್ಥಾನದ ಉಂಡಿಗೂ ಜನ ಕೈಕಿ ಕದಿಯೋ ಅಂತ ಕೆಲಸ ಮಾಡ್ಯವ್ರೆ ಅಂದರೆ ನಮ್ಮ ಸೊಸೈಟಿ ಯಾವ ಕೀಳು ಮಟ್ಟಕ್ಕೆ ಇಳಿದಿದೆ ಎಂಬುದನ್ನ ನಾವು ಸ್ವಲ್ಪ ಯೋಚನೆ ಮಾಡಬೇಕು. ಇದ್ರ ಬಗ್ಗೆ ಒಂದು ಡೀಪ್ ಇನ್ವೆಸ್ಟಿಗೇಷನ್ ಆಗಲೇಬೇಕು. We will complaint the police. ಪೊಲೀಸ್ನರಿಗೆ complaint ಕೊಟ್ಟು ಅವನು ಯಾರನಾಗಿರಲಿ ಕಳ್ಳ, ಅವನ್ನ ಒದ್ದು ಒಳಗೆ ಹಾಕಿಸೋದು ನನ್ನ ಜವಾಬ್ದಾರಿ. ಇರಲಿ, ನಮ್ಮೂರರೇ ಈ ಕೆಲಸ ಮಾಡಿರ್ಬೇಕು. ಬೇರೆ ಊರವ್ರು ಬಂದು ಕಳ್ಳತನ ಮಾಡೋಕೆ ಅಷ್ಟು ಸುಲಭ ಅಲ್ಲ. ಯಾರೋ ಎಲ್ಲ ಗೊತ್ತಿರೋರು ನೈಟ್ ನೈಟೇ ಇದನ್ನು ಎತ್ತವ್ರೆ. ಮಾರಮ್ಮನ ಗುಡಿ ಉಳ್ದ ಉಂಡಿ ಹೊಡೆದಿರೋದು ನಮ್ಮೂರರೇ, ನನಗೆ ಗೊತ್ತಿದೆ. ಆದರೆ ಯಾರು ಅಂತ ಪೊಲೀಸ್ನವ್ರು ಬಂದು ಕಂಡುಹಿಡಿತಾರೆ. ಇನ್ವೆಸ್ಟಿಗೇಷನ್ ಆಗಲೇಬೇಕು.
ಪಾಪ ಸೀನಪ್ಪ, ಒಂದ್ರ ಒಟ್ಟು ತಡಿಯಪ್ಪ, ತಡಿಯೋ ಒಂದ್ರ ಒಟ್ಟು. ಊರಾಗಿರೋ ದೊಡ್ಡ ದೊಡ್ಡವ್ರಿಗೆಲ್ಲನ ಈ ವಿಷಯ ತಿಳಿಸೋಣ. ಅವ್ರು ಏನು ಹೇಳ್ತಾರೆ, ಆಮೇಲೆ ನಾವು ಪೊಲೀಸ್ನವರು, ಕೋರ್ಟು, ಕಚೇರಿ ಅಂತ ಹೋಗೋಣ. ಅಲ್ಲಿವರೆಗೂ ಬೇಡ ಕಣೋ, ಸುಮ್ಕಿರೋ ಸೀನಪ್ಪ.
ಏಯ್, ನನಗೆ ಗೊತ್ತು ಬೇಡಜ. ಆಹಾ, ಇಲ್ಲಿ ಆಗಿರೋದು ಕಳ್ಳತನ. ಇನ್ನು ಊರವ್ರು ದೊಡ್ಡ ದೊಡ್ಡ ಮನುಷ್ಯರಿಗೆಲ್ಲ ಇದನ್ನ ಹೇಳಿ ಆಮೇಲೆ ಪೊಲೀಸ್ನರಿಗೆ ಹೇಳಕ್ಕೆ ನಮಗೇನದು ತಿಕ್ಲು ಹಿಡಿದೈತೇನಜ್ಜ? ನಾನು ಪೊಲೀಸ್ ಮೆಟ್ಲು ಹತ್ತೀನಿ ಇವತ್ತು. ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿ ಪೊಲೀಸ್ನರಿಗೆ ಇನ್ಫಾರ್ಮ್ ಮಾಡ್ತೀನಿ. ಅದೇನಾಗಲಿ.